Da drüben! Seht ihr sie? Feind an unserer Position! Wir brauchen umgehend Verstärkung!
OctoFear Gaming ಚಾನಲ್ಗೆ ಮತ್ತೆ ನಿಮಗೆಲ್ಲ ಸ್ವಾಗತ. ನಾವು ಹಿಂದಿನ ವಿಡಿಯೋದಲ್ಲಿ Battlefield5ನ under no flag ಮಿಷನ್ನ ಪಾರ್ಟ್ 2ನ ಒಂದು ಮಿಷನನ್ನು ಮಾತ್ರ ಮಾಡಿದ್ದೀವಿ. ಸೊ ಇವಾಗ ಇದರ ಮುಂದಿನ ಮಿಷನನ್ನು ಮಾಡೋಣ, ಅಂದರೆ ಪಾರ್ಟ್ 3. ಓಕೆ, ನೀವಿನ್ನೂ ಯಾರು ಪಾರ್ಟ್ 1 ಪಾರ್ಟ್ 2 ನೋಡಿಲ್ವೋ ಅಲ್ಲಿ ಮೇಲ್ಗಡೆ I button click ಮಾಡಿ ನೀವು ಆ ವಿಡಿಯೋಸ್ನ ನೋಡ್ಬೋದು. ಇದೇ ರೀತಿಯ ಮನೋರಂಜನೆಯಿಂದ ಕೂಡಿದ ಗೇಮಿಂಗ್ ವಿಡಿಯೋಗಳಿಗಾಗಿ ನಮ್ಮ OctoFear Gaming ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಸೊ ಹಿಂದಿನ ವಿಡಿಯೋದಲ್ಲಿ ನಮ್ಮ ಆಫೀಸರ್ ಮ್ಯಾನ್ಸನ್ ಮತ್ತು ನಮ್ಮ ಬ್ರಿಲಿ ಬ್ರೀಚರ್ ಒಂದು ಮಿಷನ್ನ ಕಂಪ್ಲೀಟ್ ಮಾಡಿ ಹೋಗ್ತಿರ್ತಾರೆ. ಸೊ ಅಷ್ಟರಲ್ಲಿ ಅಪೋಸಿಟಿಂದ ಒಂದು ಎನಿಮೀಸ್ ಜೀಪ್ ಬರುತ್ತೆ.
Halt! Wer seid ihr?
ಅದರಲ್ಲಿ ಒಬ್ಬ ಎನಿಮಿ ಇರ್ತಾನೆ. ಆವಾಗ ಈ ಇಬ್ಬರು ಆ ಎನಿಮಿನ ಆ ಜೀಪಿನ ಡಿಕ್ಕಿಲಿ ಹಾಕೊಂಡು ಹೋಗ್ತಾರೆ. ಮುಂದೇನಾಯಿತು ಈ ಗೇಮಲ್ಲಿ ನೋಡೋಣ.
You're gonna have to do this next one on your own, all right? Just like you did all those banks, remember?
Yeah. Yeah. We'll get it done, no bother. You all right?
Yeah, of course I am. Listen. Take this. This goes bang and everything.
Right. I'll get down there and finish it up. Get you some help. I'm holding you to that deal.
Yeah, just do the job and we'll see. I'm gonna have a little kip in this shithole. Don't stand there staring at me. Move. Go.
You do all the work while I take a nap, Billy. Sounds about right. Let's get rid of all these lovely supplies, shall we? Might have what old Mason needs in there. That's the radar stations.
ಸೊ ನಮ್ಮ ಆಫೀಸರ್ ಮ್ಯಾನ್ಸನ್ಗೆ ಕೈಗೆ ಪೆಟ್ಟಾಗಿರೋದ್ರಿಂದ ಸೊ ಈ ಮಿಷನಲ್ಲಿ ಅವನು ಬರಲ್ಲ. ಸೊ ಬಿಲ್ಲಿ ಬ್ರಿಡ್ಜರ್ ಒಬ್ಬನಿಗೆ ಈ ಮಿಷನನ್ನು ನೀನು ಕಂಪ್ಲೀಟ್ ಮಾಡ್ಕೊಂಬಾ ಅಂತ ಹೇಳಿ ಕಳಿಸಿದ್ದಾನೆ. ಸೊ ಇವಾಗ ಈ ಮಿಷನ್ನ ಬಿಲ್ಲಿ ಬ್ರಿಡ್ಜರ್ ಒಬ್ಬನೇ ಕಂಪ್ಲೀಟ್ ಮಾಡಬೇಕು. ಬನ್ನಿ ಈ ಮಿಷನನ್ನು ಮುಗಿಸೋಣ. I think ಕೆಳಗಡೆ ಸೋಲ್ಜರ್ಸ್ ಅದಾರ, ಯಾಕಂದರೆ ಅವ್ರು ಮಾತಾಡ್ಕೊಂತ ನಕ್ಕೊಂತ ನಿಂತಾರ, ಸೌಂಡ್ ಕೇಳ್ತಾ ಇದೆ ನಂಗೆ. ಸೊ ನೀವು ಹೆಡ್ಫೋನ್ಸ್ ಯೂಸ್ ಮಾಡಿದರೆ ಈ ಗೇಮ್ನ ಫುಲ್ ಕ್ಲಿಯರಾಗಿ ಕೇಳ್ಬೋದು. ಸಣ್ಣ ಸಣ್ಣ ಮೈನರ್ ಮೈನರ್ ವಾಯ್ಸ್ ಕೂಡ ನೀವು ಕೇಳ್ಬೋದು ಸೌಂಡ್ಸ್ನ. ಸೊ ಇಬ್ಬರಿದ್ದಾರೆ ಇಲ್ಲಿ, ಸ್ನೈಪರಿಂದ ಅವ್ರನ್ನ ಫಿನಿಶ್ ಮಾಡೋಣ. First head shot, one down, another one, two down. Think ಇಲ್ಲಿ ಯಾರೂ ಇಲ್ಲ ಅನ್ಕೋತೀನಿ ನಾನು. ವಾವ್, ಎಷ್ಟು ಸೂಪರಾಗಿದೆ ನೋಡಿ ಇದು. Okay, some bullets. Okay, ಇಲ್ಲಿ ಈ ಗನ್ನ ತಗೋಬೋದಾ? ಓಕೆ, ವಾವ್, ಸೂಪರಾಗಿದೆ ಗನ್ನು. ಓಕೆ, ಇದು ಒಂದು ಬಾಂಬರ್ ಒಂದು ಇರಲಿ, ಮಿಸೈಲ್ ಟೈಪು. ಟ್ರಕ್ನ, ಟ್ಯಾಂಕ್ಸ್ಗಳನ್ನ ಅದರಿಂದ ನಾವು ಬ್ಲಾಸ್ಟ್ ಮಾಡ್ಬೋದು. ಒಂದರಲ್ಲಿ ಅಂತೂ ಬ್ಲಾಸ್ಟ್ ಮಾಡೋದಾಗಲ್ಲ, ಒಂದು ಎರಡಿಲ್ಲ ಮೂರು ಸಾರಿ ಅದನ್ನು ಯೂಸ್ ಮಾಡ್ಬೇಕು ನಾವು. ಆವಾಗ ಟ್ಯಾಂಕ್ ಇಲ್ಲ ಟ್ರಕ್ ಬ್ಲಾಸ್ಟ್ ಆಗುತ್ತೆ. ಟ್ರಕ್ ಮೋಸ್ಟ್ಲಿ ಒಂದಕ್ಕೆ ಬ್ಲಾಸ್ಟ್ ಆಗುತ್ತೆ. ಓಕೆ, ಇವಾಗ ಯಾವ ಸೈಡ್ ಹೋಗೋಣ? ಲೆಫ್ಟ್. ಓ, ಮೇಲ್ಗಡೆ ಪ್ಲೇನ್ ಹೋಗ್ತಾ ಇದೆ ನೋಡಿ ಇಲ್ಲಿ. ರೈಟ್ ಹೋಗ್ಬೇಕಾ ಲೆಫ್ಟಿಗೆ ಹೋಗ್ಬೇಕಾ? ಓಕೆ, ಈಗ ನಾವು ಜೀಪ್ ಹತ್ತಿದ್ವಿ, ಲೆಫ್ಟ್ ಸೈಡ್ ಹೋಗೋಣ. ಥಿಂಕ್ ಯಾಕೋ ಲೆಫ್ಟ್ ಸೈಡ್ ನಂಗೆ ಏನೋ ಅದು ನಿಯರ್ ಅನ್ನಿಸ್ತಿದೆ. ಓಕೆ, ನೋಡಿ ಎಷ್ಟು ಮಸ್ತ್ ಸೂಪರ್ ಆಗಿದೆ. ರಿಯಲ್ ನಾ ಆ್ಯಕ್ಚುಲಿ ರಿಯಲ್ ಓಡಿಸ್ದಂಗೆ ಆಗುತ್ತೆ ಗೇಮು. ನೋಡೋಕ್ಕಿಂತ ಇದು ನಾ ಗೇಮ್ ಆಡ್ತಿದ್ದೀನಲ್ಲ. ಓ, ಅಲ್ಲಿ ಯಾರೋ ಇದ್ದಾರೆ, ಇಲ್ಲೊಂದು ಟ್ರಕ್ ಇದೆ. ಎಷ್ಟು ಚೆನ್ನಾಗಿದ್ದಾರೆ. ಓ, ನಾಲ್ಕು ಕಾಲು ಅಂದರೆ ಇಬ್ಬರಿದ್ದಾರೆ. ಯಾವ ಥರ ಹೊಡೆಯೋದು ಅವ್ರಿಗೆ ಸ್ನೈಪರ್ಲಿ? ಓ, ಟ್ರಕ್ ಬಂತು, ಟ್ರಕ್ ಬಂತು. ಓಕೆ, ಇದರಲ್ಲಿ ಅಟ್ಯಾಕ್ ಮಾಡೋಣ. ವಾವ್, ಸೂಪರ್ ಸೌಂಡ್ ಕೇಳಿದ್ರ? Wow, oh my god, full ಎರಡೂ ಬ್ಲಾಸ್ಟ್ ಅದು. I think ಒಬ್ಬರು ಯಾರೂ ಇರ್ಲಕ್ಕಿಲ್ಲ ಅಲ್ಲಿ. ವಾವ್, ಎಷ್ಟು ಮಸ್ತ್ ಕೇಳ್ತು ಗೊತ್ತಾ ಸೌಂಡ್ ಅದು. ಅದು ಯಾವುದು ಮಿಸೈಲೇ ಹೊಡೆದದ್ದು, ಸೂಪರ್ ಸೌಂಡ್. ಓಕೆ, ನೋಡ್ರಿ ಅವು ಎರಡು ಟ್ರಕ್ ಯಾವ ಥರ ಸುಟ್ಟಿದಾಗಿದೆ. ಸೂಪರ್ ಶಾಟ್, ಕರೆಕ್ಟ್ ಬಿತ್ತದು ಆ ಟ್ರಕ್ಕಿಗೆ. ಆ್ಯಕ್ಚುಲಿ ಒಂದು ಟ್ರಕ್ಕಿಂದ ಇನ್ನೊಂದು ಟ್ರಕ್ ಬ್ಲಾಸ್ಟ್ ಆಯ್ತದು. ಓಕೆ, ಓ ಇಲ್ಲೊಂದಿದೆ. ಓಕೆ, ಇದು ನಮ್ಮ ಕಮಾಂಡರ್ ಜೀಪ್ ಇದೆ ಇದು.
ಈ ಮಾಯ ಆಯ್ತು ನೋಡಿದ್ರೆ ಟ್ರಕ್. ಇನ್ನೊಂದು ಸಲ ಹಾಕ್ತೀನಿ ನೋಡಿ ಈ ಕ್ಲಿಪ್ಪನ್ನ, ಸ್ಲೋ ಆಗಿ ಅಬ್ಸರ್ವ್ ಮಾಡಿ. ಆ ಟ್ರಕ್ ಬ್ಲಾಸ್ಟ್ ಆಗಿದ್ದು ಮಾಯ ಆಗುತ್ತೆ ನೋಡಿ ಈಗ. ಎಸ್, ನೋಡಿದ್ರೆ ಏನಿದು ಮಾಯಾಲೋಕ. Destroy radar facilities. Okay, ಎರಡಿವೆ I think, ಎರಡು. ಎಸ್, ಅಲ್ಲಿ ಮೇಲ್ಗಡೆ ಕಾಣಿಸ್ತಿದೆಲ್ಲ ಛತ್ರಿ ಥರ. ಸೊ ಅದನ್ನು ನಾವೀಗ ಬಾಂಬನ್ನು ಪ್ಲ್ಯಾಂಟ್ ಮಾಡಿ ಬ್ಲಾಸ್ಟ್ ಮಾಡ್ಬೋದಿರ್ಬೋದು ಮೋಸ್ಟ್ಲಿ I think. Okay, ಸ್ವಲ್ಪ ಮುಂದೆ ಬಂದ್ವಿ, ಒಬ್ಬ ಇದ್ದಾನೆ. ಓಕೆ, ಅವನು, ಓ ನೈಸ್. ಜಸ್ಟ್ ಟ್ರೈ ಮಾಡಿದೆ ನಾನು, ಭಾರಿ ಕ್ಲಿಕ್ ಆಯ್ತದು. ಇನ್ನೊಂದು ಹೆಡ್ ಶಾಟ್. ಇನ್ನೊಂದು ಸ್ವಲ್ಪ ಸಮೀಪ ಹೋಗ್ಬೇಕು ನಾನು, ಅವನೇ ಬರ್ಬೋದು, ಇಲ್ಲ ಟ್ರೈ ಮಾಡೋಣ. ಎಸ್, ಸೂಪರ್ ಬಿತ್ತು. 2 ಡೌನ್. ನೋಡ್ದ, ಜಸ್ಟ್ ಮಿಸ್ ಆಯಿತು. ಇದು ರೀಲೋಡಿಂಗೇ ಭಾಳ ಸ್ಲೋ ಆ್ಯಕ್ಚುಲಿ ಸ್ನೈಪರ್ದು. ಮಿಸ್ ಆಯ್ತು ಮತ್ತೆ. Yes, 3 down. Yeah, head shot. 4 down. Super ಆಗಿತ್ತು. ಓಕೆ, 4 ಜನ ಅಂತರೂ ಮುಗಿದ್ರು. ಓಕೆ, ಯಾವುದಕ್ಕೂ ಇದು ಒಂದು ತೊಗೊಳ್ಳೋಣ, ಯೂಸ್ ಆಗುತ್ತೆ. ಆವಾಗಲೇ ನೋಡಿದ್ರಲ್ಲ ಟ್ರಕ್ನ ಯಾವ ಥರ ಬ್ಲಾಸ್ಟ್ ಮಾಡಿದ್ದು ಜಸ್ಟ್ ಒನ್ ಇದಕ್ಕೆ. ಇವೇ ನೋಡ್ರಿ, ಆಗಲೇ ಟ್ರಕ್ ಬ್ಲಾಸ್ಟ್ ಆಯ್ತಲ್ಲ, ಅವೇ ಬುಲೆಟ್ಸ್ ದೊಡ್ಡ ದೊಡ್ಡ ಇದ್ವಲ್ಲ ಅವೇ. ಓಕೆ, ಥಿಂಕ್ ಯಾರೂ ಇರ್ಲಕ್ಕಿಲ್ಲ ಇಲ್ಲಿ. ಓ ಇಲ್ಲಿ, ಓ ಇಲ್ಲೇ ಇದೆ ಅಲ್ಲ ಇದು.
Need to shut down those radar stations.
ಇದನ್ನು ನಾವು ಬ್ಲಾಸ್ಟ್ ಮಾಡಬೇಕು. ಓಕೆ ಬನ್ನಿ, ವಿತೌಟ್ ವೇಸ್ಟಿಂಗ್ ಎನಿ ಟೈಮ್ ಇದನ್ನು ಬ್ಲಾಸ್ಟ್ ಮಾಡೋಣ. ಎಲ್ಲಿದೆ ಅದು? ಓ ಈ ಸೈಡ್ ಇದೆ. ಓಕೆ, ಟೈಮ್ ಬಾಂಬನ್ನು ಇವಾಗ ಪ್ಲಾಂಟ್ ಮಾಡಿದ್ದೀವಿ.
That ought to do it.
Bomb armed. Okay, ಓ ಅದು ರೆಡ್ ಅದೆಲ್ಲ ಕಂಪ್ಲೀಟ್. ಓ ಇಲ್ಲಿ ಬಂದರು. ಅದು ಫುಲ್ ಬ್ಲ್ಯಾಕ್ ಆಗ ರೆಡ್ ಕಂಪ್ಲೀಟ್ ಎಂಡ್ ಆಗೋಟ್ಟಿಗೆ ಬ್ಲಾಸ್ಟ್ ಆಗುತ್ತೆ. 1 ಡೌನ್. ಓ ಅಲ್ಲೊಂದಿದೆ, ಅದು ತುಂಬ ದೂರ ಇದೆ. ಓ ಯಾರೋ ಅಲಾರಾಮ್ ಆನ್ ಮಾಡ್ತಿದ್ದಾರೆ, ಆನ್ ಮಾಡಿದ್ರು ಆಲ್ಮೋಸ್ಟ್ I think. ಇದನ್ನು ಟರ್ನ್ ಮಾಡೋಕ್ಕಾಗಲ್ಲ. ಓಕೆ, ನೋ, ಬರೀ ಮೇಲ್ಗಡೆ, ತುಂಬ ಮೇಲ್ಗಡೆದಷ್ಟೇ ಕಾಣಿಸುತ್ತೆ, ಕೆಳಗಡೆದಂತೂ ಕಾಣಿಸಲ್ಲ. ನೋ No use. ಅಕಸ್ಮಾತ್ ಅದೇನಾರ ಕೆಳಗಡೆ ಇತ್ತಂದ್ರೆ ಎಲ್ಲರನ್ನೂ ಇದು ಮಾಡ್ತಿದ್ದೆ. I think ಇಲ್ಲಿ ತುಂಬ ಜನ ಅಟ್ಯಾಕ್ ಮಾಡ್ಬೋದು ಅಂತ ಅನ್ನಿಸ್ತಾ ಇದೆ ನನಗೆ ಯಾಕೋ. ಯಾಕಂದರೆ ತುಂಬ ದೊಡ್ಡದಿದೆ ಜಾಗ ಇದು, ತುಂಬ ಎನಿಮೀಸ್ ಇರ್ಬೋದು. ಅಲಾರಾಮ್, ಅದೇ ಅಲಾರಾಮ್ ಅದು ಆ್ಯಕ್ಚುಲಿ ಅದು ಬ್ಲಾಸ್ಟ್ ಆಗಲ್ಲ. ಯಾವ ಸೈಡಿಂದ ಹೊಡಿತದ ನೀನು? ತುಂಬ ದೂರ, ಭಾಳ ದೂರ ಅದಾನ ಆ್ಯಕ್ಚುಲಿ. ಛೇ ಛೇ, ಒಂದು ಬೀಳ್ತಾ ಇಲ್ಲ ಆ್ಯಕ್ಚುಲಿ. ಆ್ಯಕ್ಚುಲಿ ಅದು ಕನೆಕ್ಟ್ ಆಗ್ತಾ ಇಲ್ಲ ಆ್ಯಕ್ಚುಲಿ, ಯಾಕಂದರೆ ದೂರ ಜಾಸ್ತಿ ಡಿಸ್ಟೆನ್ಸ್ ಭಾಳ ಇದೆ, ಅದಕ್ಕೆ ಸಮೀಪ ಹೋಗ್ಬಿಡು. ಓ, ಇಲ್ಲಿ ಇಬ್ಬರು. ಓ, ಆ್ಯಕ್ಚುಲಿ ಅದು ನೈಫ್ ಕೊಟ್ಟದ್ದೊಂದು ಹೆಲ್ಪ್ ಮಾಡಿದಾರೆ ವಿತೌಟ್ ನನ್ನ ಯಾವುದು ಆ್ಯಕ್ಚುಲಿ ಬುಲೆಟ್ ಖಾಲಿ ಆಗಿಬಿಟ್ರೆ ನೈಫ್ ನಮಗೆ ತುಂಬ ಹೆಲ್ಪ್ ಆಗುತ್ತೆ ಆ ಟೈಮಲ್ಲಿ. ಅಲ್ಲೊಬ್ಬ ಇದ್ದಾನೆ ಮೇಲ್ಗಡೆ ವಿಂಡೋ, ಅಲ್ಲಿಗ ಇಲ್ಲಿ ಥಿಂಕ್ ಆಗಲ್ಲ. ಒಂದು 2 ಬುಲೆಟ್ 3 ಬುಲೆಟ್, ಡಿಸ್ಟೆನ್ಸ್ ಭಾಳ ಜಾಸ್ತಿ ಇದೆ. ಯಾಕೋ ಇವತ್ತು ಇದಾಗ್ತಿದೆ, ಕರೆಕ್ಟ್ ಕನೆಕ್ಟ್ ಆಗ್ತಿಲ್ಲ, ಏಮ್ ಆಗ್ತಿಲ್ಲ. ಓ, ಇವ್ರು ಬಿಟ್ಟರೆ ಎಲ್ಲ ಕಡೆ ದೀಪಾವಳಿನೇ ಮಾಡ್ತಾರೆ ಇವರು ಎನಿಮೀಸ್. ಒಗೆದ ಒಗೆದ ಗ್ರೆನೇಡ್ ಒಗಿತಾರ, ಈ ಕಡೆ ಒಗಿತಾರ, ಮಷಿನ್ ಗನ್ನೇ ಹೊಡಿತಾರೆ. ಇಲ್ಲಿ ಸಮೀಪದಿಂದ ಹೊಡಿಬೇಕು, ಇಲ್ಲಿ ಸ್ನೈಪರು ಇಲ್ಲ. ಇಲ್ಲಿ ಸಮೀಪ ಬಂದು ಹೊಡೆದ್ರೆ ಎಲ್ಲ ಕರೆಕ್ಟ್ ಆಗುತ್ತೆ. ಓಕೆ, ಅಯ್ಯ ಅಲ್ಲಿ ಯಾಕೋ ಆಟೋಮೆಟಿಕ್ ಬ್ಲಾಸ್ಟ್ ಆಯಿತಾ? ಫೈರ್ ಬಂತಲ್ಲ ಏನಾಗಲ್ಲ. ಅಲಾರಾಮನ್ನು ಆಫ್ ಮಾಡಿಬಿಡೋಣ. ಇದೇ ಆ್ಯಕ್ಚುಲಿ ನಮಗೆ ಆವಾಗಿಂದ ಇದು ಕಾಡಿಸ್ತಾ ಇರೋದು. ಓಹೋ, ಹೆಲ್ತ್ ಇಲ್ಲ, ಹೆಲ್ತ್ ಇಲ್ಲ, ಸ್ವಲ್ಪನೂ ಇಲ್ಲ ಹೆಲ್ತು. ಓ, ಎಲ್ಲಿ ಸಂಧ್ಯಾ ಕುಂತು ಹೊಡೆದ್ರು ಗೊತ್ತಾಗುತ್ತದು. ಓಕೆ, ಗನ್ ಆ್ಯಕ್ಚುಲಿ ಬುಲೆಟ್ಸ್ ಕಮ್ಮಿ ಬರುತ್ತೆ, ರೀಲೋಡಿಂಗ್ ಜಾಸ್ತಿ, ಟೈಮಿಂಗು ಜಾಸ್ತಿ ಇದೆ. ಓಕೆ, I think ಎಲ್ಲ ಕ್ಲಿಯರ್ ಆಯ್ತು ಅನ್ಕೋತೀನಿ. ಇದು ಒಂದನ್ನು ಬ್ಲಾಸ್ಟ್ ಮಾಡ್ಬೇಕು ಇವಾಗ. ಓ ಓ ಅಲ್ಲಿದೆ ಕೆಳಗಡೆ. ಓ, ಇಲ್ಲ ಅದಾರ ಮತ್ತೆ ಅಲ್ಲಿವರೆಗೂ ಹೋಗಲ್ಲ. ಓ ನೈಸ್, ಒನ್ ಡೌನ್. ಗ್ರೆನೇಡಿಂದ ಒಬ್ಬ ಆದರೂ ಹೋದ. I think ಇನ್ನೂ ಇಬ್ಬರು ಇರ್ಬೋದು.
Oh, one down. ಇದು ಯಾವ ಥರ ಗ್ರೆನೇಡ್ ಮತ್ತು ಒಗಿತಾರೆ? ಇದು ಪಟಾಕ್ಷಿ ಥರ ಸೌಂಡ್ ಇದಾಗುತ್ತೆ, ಕ್ರ್ಯಾಕರ್ ಇರುತ್ತೆ ನೋಡ್ರಿ. ರೀಲೋಡಿಂಗ್ ಟೈಮ್ ಲೇಟ್ ಆದರೆ ಈ ಥರ ಸ್ನೈಪರ್ಲೇ ಹೊಡಿಬೇಕು. ಸ್ನೈಪರ್ ಇರ್ಲಿಕ್ಕಂದ್ರೆ ಮುಗೀತು. ಶಿವಾಯ ನಮಃ. ಓಕೆ, ಗ್ರೆನೇಡ್ ತೊಗೊಳ್ಳೋಣ. ಜಸ್ಟ್ ನನ್ನ ಹತ್ರ ಒಂದೇ ಇದೆ. ಓಕೆ, ಇವಾಗ ಮೂರದು. ಇದನ್ನೊಂದು ಬ್ಲಾಸ್ಟ್ ಮಾಡಿಬಿಟ್ರೆ ಮುಗೀತು. ಓಕೆ, ಸೇಮ್ ಫಸ್ಟ್ ಒನ್ ಮಾಡಿದ್ವಲ್ಲ, ಸೇಮ್ ಅದೇ ಥರ ಇಲ್ಲಿ ಟೈಮ್ ಬಾಂಬನ್ನು ಪ್ಲಾಂಟ್ ಮಾಡಿ ಆ ರೆಡ್ ಇದೆಯಲ್ಲ, ಅದು ಕ್ಲೋಸ್ ಆಗಟ್ಟಿಗೆ ಬ್ಲ್ಯಾಕ್ ಆಗಟ್ಟಿಗೆ ನಾವು ದೂರ ಇರಬೇಕು ಅದರಿಂದ, ಇಲ್ಕಂದ್ರೆ ನಾವು ಅದ್ರ ಜೊತೆನೆ ಢಮಾರ್.
And that does it. No more radar, no more anti-air problems.
ಓಕೆ, ಫೈನಲಿ ಮುಗೀತು. ಇನ್ನೂ ಏನೋ ರಿಮೈನಿಂಗ್ ಎನಿಮೀಸಾ? ಓ, ಇನ್ನೊಂದು ಮಿಷನ್ ಇದೆ ಹಂಗಂದ್ರೆ. ನಾವು ಇದೇ ಫೈನಲ್ ಮಿಷನ್ ಮಾಡಿದ್ದೆ. ಓಕೆ, ಅದನ್ನು ಇದೇ ಪಾರ್ಟ್ 2 ಅಲ್ಲೇ ಮುಗಿಸಿ ಬಿಡೋಣ, ಸುಮ್ಮನೆ ಜಾಸ್ತಿ ಪಾರ್ಟ್ಸ್ ಮಾಡೋದು ಬೇಡ. ಓ, ಅಲ್ಲೊಂದು ಟ್ರಕ್ ಬರ್ತಾ ಇದೆ. ಓಹೋ, ಸೇಮ್ ಅಗಳಿಗತ್ಲೇನೆ ಹಾರಿಸಿಬಿಡೋಣ ಇದನ್ನು. ಎಸ್, ಫುಲ್ ಬ್ಲಾಸ್ಟು, ಫುಲ್ ಬ್ಲಾಸ್ಟ್ ಆಯ್ತು. ಡೇಂಜರ್ ಆಗಿದೆ, ಆ್ಯಕ್ಚುಲಿ ಡೇಂಜರ್ ವೆಪನ್ ಇದು. ಇರಲಿ, ಯಾವುದಕ್ಕೂ ಅದನ್ನು ನಮ್ಮ ಹತ್ರ ಇಟ್ಕೊಳ್ಳೋಣ. ಓಕೆ, ಇವಾಗ ಸದ್ಯಕ್ಕೆ ಜೀಪ್ ಹತ್ತಿ ನೆಕ್ಸ್ಟ್ ಇನ್ನೊಂದಿದೆ ಪಾಯಿಂಟು, ಅಲ್ಲಿಗೆ ಹೋಗೋಣ. ವೀಕ್ಷಕರೇ, ನಿಮಗೆ ಈ ನನ್ನ ಗೇಮ್ ಪ್ಲೇ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ. ತುಂಬ ಹೈ ಗ್ರಾಫಿಕ್ ಗೇಮು, ಹೆಂಗೋ ಡೌನ್ಲೋಡ್ ಮಾಡಿ ಆಡ್ತಾಯಿದ್ದೀನಿ. ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ ಅಷ್ಟೇ. ನಿಮ್ಮ ಗೇಮಿಂಗ್ ಫ್ರೆಂಡ್ಸ್ಗೆ ಶೇರ್ ಮಾಡಿ. ವಿಡಿಯೋ ಜಾಸ್ತಿ ಶೇರ್ ಆದಷ್ಟು ತುಂಬ ಜನಕ್ಕೆ ರೀಚ್ ಆಗುತ್ತೆ. ಸೊ ಅದಕ್ಕೆ ಎನಿಮಿ ಕಾಮ್ಸ್ ಬಂಕರ್ಸ್. ಓಕೆ, ಸ್ವಲ್ಪ ಮೇಲ್ಗಡೆ ಸ್ವಲ್ಪ ಫಾಸ್ಟ್ ಫಾರ್ವರ್ಡ್ ಮಾಡಿದೆ, ಸ್ವಲ್ಪ ಮೇಲ್ಗಡೆ ಬಂದೆ ಗುಡ್ಡ ಹತ್ತಿ. ಅಲ್ಲೊಬ್ಬ ಸ್ನೈಪರ್ ಇದ್ದಾನೆ ಮೇಲಲ್ಲಿ.
That bunker might have what Mason needs.
ಇಲ್ಲೊಬ್ಬ ಬ್ಯಾರಲ್ ಮೇಲೆ ಕುಂತಾನೊಬ್ಬ ಅಲ್ಲಿ. ಇಲ್ಲಿ ಇಬ್ಬರು ಅಲಾರಾಮ್ ಇದೆ, ಅಲ್ಲೊಬ್ಬ 3 ಜನ 4 ಜನ. ಇವ್ರನ್ನ ಸ್ನೈಪರ್ಲೇ ಹಾರಿಸ್ಬಿಡೋಣ. ಇಲ್ಲ ಸ್ಲೋ ಆಗಿ ನೈಫ್ಲೆ ಇದೆ, ಸುಮ್ಮನೆ ಯಾಕೆ ಬುಲೆಟ್ ವೇಸ್ಟ್ ಮಾಡೋಣ. ಈ ಜಸ್ಟ್ ಮಿಸ್. ಆ್ಯಕ್ಚುಲಿ ಅವ ಬ್ಯಾರಲ್ ಮೇಲೆ ಕುಂತ ಸಂಬಂಧ ನನಗೆ ಕರೆಕ್ಟ್ ಇದಾಗಲಿಲ್ಲ ಅದು. ಇಲ್ಲಿಬ್ಬರು ಇದ್ದಾರೆ, ಇವ್ರನ್ನ ಸ್ನೈಪರ್ಲೇ ಇದು ಮಾಡ್ಬಿಡೋಣ.
1 2 3. S, ಏ ಜಸ್ಟ್ ಮಿಸ್ ಆಯಿತು. Yes, correct, nice shot. ಅವನಿಗೆ ಕೇಳಿಸ್ತು ಮೇಲ್ಗಡೆ ಸ್ನೈಪರ್ ಇದ್ದಾನಲ್ಲ. ಎಸ್, ಆಗ ಹೆಂಗೆ ಸೌಂಡು ಭಾರಿ ನೋಡು. ಇವನ್ನ ಮೂಮೆಂಟ್ ಒಳಗಿದ್ದಾಗ ಶೂಟ್ ಮಾಡೋದು ಭಾಳ ಕಷ್ಟ.
Yep, they saw me.
Full ಕೆಳಗಡೆ ಹೊಂಟಿದ್ದ ನಾನು, ಬಚ್ಚಿಟ್ಕೋತಾನ ನಾವು. Wow wow, super shot. Just helmet ನೋಡಿ ಹೊಡೆದೆ ನಾನು. Wow, nice. ಈ ಸ್ನೈಪರ್ ಶಾಟ್ ನಿಮಗೆ ಇಷ್ಟ ಆಗಿದ್ದರೆ ಈ ವಿಡಿಯೋನ ಲೈಕ್ ಮಾಡಿ. ಓಕೆ, ನೋಡೋಣ ಮೇಲ್ಗಡೆ ಏನಿದೆ ಅಂತ ನೋಡೋಣ. ಮೇಲ್ಗಡೆಯಿಂದ ಕೆಳಗಡೆ ಫುಲ್ ಕ್ಲಿಯರಾಗಿ ಕಾಣಿಸುತ್ತೆ. ಓಕೆ, ಇಲ್ಲಿ ಮೇಲ್ಗಡೆ ಒಂದು ಮಷಿನ್ ಗನ್ ಇದೆ, ಅದ್ರ ಪಕ್ಕ ಓಕೆ, ಎಷ್ಟು ಜನ? 4 ಜನ ಇದ್ದಾರೆ. 1 2 3 4. ಓಕೆ, ಇನ್ನೊಂದ್ಸಲ ಬ್ಲಾಸ್ಟ್ ಮಾಡೋಣ. ಅಯ್ಯೋ, ಬ್ಲಾಸ್ಟೇ ಆಗಲಿಲ್ಲ. ಓ, I think ಅದು ಆಲ್ಮೋಸ್ಟ್ ಓಕೆ. ಇದು ಮೂಮೆಂಟ್ ಇರೋ ಟ್ರಕ್ಗಳಿಗೆ ಅಷ್ಟೇ ನಾವು ಬ್ಲಾಸ್ಟ್ ಮಾಡ್ಬೋದು ಅನಿಸುತ್ತೆ ಮೋಸ್ಟ್ಲಿ. ಅದು ಮೂಮೆಂಟ್ ಒಳಗೆ, ಮೂಮೆಂಟ್ ಅಂದರೆ ಆ್ಯಕ್ಚುಲಿ ಅದು ಬಂದಾಗಿ ನಿಂತಿರ್ಬೇಕು ಕರೆಕ್ಟಾಗಿ. ಸೊ ಅದಕ್ಕೆ ಬ್ಲಾಸ್ಟ್ ಆಗಲಿಲ್ಲ. ಇದು ಆ್ಯಕ್ಚುಲಿ ಇನ್ನೊಂದು ಸಲ ಟ್ರೈ ಮಾಡೋಣ. ಹ್ಞೂ, ಆಗ್ತಿಲ್ಲ ಅದು. ಕೆಳಗಡೆ ಹೋಗು. ಇಲ್ಲಪ್ಪ, ಅಲಾರಾಮ್ ಆನ್ ಮಾಡಕ್ಕೆ ಹೋಗ್ತಿದ್ದಾನೆ ಫಸ್ಟಿಗೆ, ಅವನ್ನ ಸ್ಟಾಪ್ ಮಾಡ್ಬೇಕು ನಾವು. ನೈಸ್, ಅಲಾರಾಮನ್ನು ಆಫ್ ಮಾಡಿಬಿಡೋಣ. ಈ ಎನಿಮೀಸ್. ಓಹೋ, ಇದು ರೀಲೋಡಿಂಗ್ ಈ ಗನ್ ಕಾಲಾಗೆ ಸಾಕಾಗ ಚಲೋ ಐತಿ, ಆದ್ರೆ ಚಂತನ ರೀಲೋಡ್ ಮಾಡ್ಬೇಕು. ಎಲ್ಲಿದ್ದಾರೆ ಇವರು? ಓ, ಎಷ್ಟು ಜನ ಇದಾರೆ ಅಲ್ಲಿ. ಓ ಮೈ ಗಾಡ್, ಏನು ಹೆವಿ ಆಯ್ತದು. ಬುಲೆಟ್ಸ್ ಇಲ್ಲ. ಸ್ನೈಪರ್ಲೇ ಟ್ರೈ ಮಾಡಿದೆ, ಸ್ನೈಪರ್ಲೇ ನಾನಿಲ್ಲ. ಸ್ವಲ್ಪ ಜಸ್ಟ್ ಇನ್ನೊಂದು ಸ್ವಲ್ಪ ಒಂದು ಬುಲೆಟ್ ಬಿದ್ದರೆ ಹೋಗ್ತಿದ್ದೆ ನಾನು ಅಲ್ಲೇ. Wow, just miss. ಮಸ್ತ್ ಇದು ತಪ್ಸ್ಕೊಂಡಿದ್ದು. ಇಲ್ಲ, ನಾ ಸಡನ್ಲಿ ಅದನ್ನು ದಾಟಿ ಬಂದಗಳೇ 6 ಜನ ಇದ್ದರು ಒಮ್ಮಲ್ಗೆ, 6 7 ಜನ ಇದ್ದರು. ಓಕೆ, ಇನ್ನೊಬ್ಬ ಯಾರದಾರ ಇಲ್ಲಿ? Wow, nice shot man, head shot super ಬಿಡುತ್ತೆ ಸ್ನೈಪರ್ಲೆ. ನಾವು ಎಷ್ಟು ಚಂದ ಬಗ್ಗೆ ಹೊಡೆಯತ್ತಿದ್ದ ಅವ ಹಿಂಗೆ ಸೈಡ್ ನೋಡಿ. ಓಕೆ, I think ಎಲ್ಲರೂ ಆದರೂ ಅನ್ಕೋತೀನಿ. ಓ, ಇನ್ನೂ ಇಬ್ರು ಅದಾರ.
ಓ, ಆದರೂ ಎನಿಮೀಸ್ ತುಂಬ ಸ್ಟ್ರಾಂಗ್ ಇದ್ದಾರೆ ಹಾಗೂ ಡೇಂಜರ್ ಆಗಿದ್ದಾರೆ ಇಲ್ಲಿ ಗೇಮ್ದಾಗೆ. ಸೊ ಅದಕ್ಕೆ ಹುಷಾರಾಗಿರಬೇಕು. ಓಕೆ, ಇವಾಗ ಏನು ಮಾಡ್ಬೇಕು ನಾವು? ನಮ್ಮ ಮಿಷನ್ ಕಡೆ ಬಂಕರ್ ಒಳಗಡೆ ಹೋಗ್ಬೇಕು. ಅಲ್ಲಿ ಏನೋ ಒಂದಿದೆ. ಓಕೆ, ಬ್ಯಾಂಡೇಜನ್ನು, ಫಸ್ಟ್ ಏಡ್ ಕಿಟ್ಟನ್ನು ಎಲ್ಲ ತಗೋತಿದ್ದಾನೆ. ಏನಿದು?
Hello? Brother Bridger to HMS Sussex, can you hear me? Hello? We'll need an evacuation, so, you know, just don't leave us behind.
ಹೇ, ಇವ ಯಾರಿಗೆ ಕಾಲ್ ಮಾಡಿ ಹೇಳ್ದ? ಔಟ್ ಸೈಡ್ದವ್ರಿಗೆ ಹೇಳಿದ್ನೋ ಏನು ಎನಿಮೀಸ್ದವ್ರಿಗೆ ಹೇಳಿದ್ನೋ? We just need a evacuation. ಯಾರಿಗೆ ಹೇಳ್ದ ಕಾಲ್ ಮಾಡಿವ? ಓಕೆ, ಮುಂದೆ ಗೇಮಲ್ಲಿ ಗೊತ್ತಾಗ್ಬೋದು. ಆ್ಯಕ್ಚುಲಿ ಏನೋ ಒಂದು ಇನ್ಸಿಡೆಂಟ್ ಆಗ್ಬೋದು ಅನ್ಕೋತೀನಿ ನಾವು ಆ್ಯಕ್ಚುಲಿ ಮಾತಾಡಿರೋದ್ರಿಂದ. ಎನಿಮೀಸ್ಗೆ ಹೇಳೋಕ್ಕಾಗಲ್ಲ, ಹೇಳಕ್ಕೆ ಬರಲ್ಲ, ಇವನು ಅಂಥವನೇ ಇದ್ದಾನೆ ವಿಚಿತ್ರ ಬಿಲಿ ಬ್ರಿಡ್ಜರ್. ಓಕೆ, ಇವಾಗ ನಾವು ನೆಕ್ಸ್ಟ್ ನಮ್ಮದು ಇನ್ನೊಂದಿದೆ. ಸೊ ಅದನ್ನು ಮುಗಿಸಿ ಗೇಮನ್ನು ಎಂಡ್ ಮಾಡೋಣ. ಓಕೆ, ಜೀಪ್ ತಗೊಂಡು ಹೋಗೋದು. ಮಸ್ತ್ ಕನ್ನಡ ಸಾಂಗ್ಸ್ ಇರ್ಬೇಕಿತ್ತಲ್ಲ, ಸಾಂಗ್ಸ್ ಹಚ್ಕೊಂಡು ಹೋಗಿ ಬರ್ತಿತ್ತು, ಸೀದಾ ಕಾಪಿರೈಟ್ ಸ್ಟ್ರೈಕ್ ಆಗ್ತಿತ್ತು. <laughs> ಓಕೆ, ಫೈನಲಿ ನಮ್ಮ ಬಿಲ್ಲಿ ಬ್ರಿಡ್ಜರ್ ಒಬ್ಬನೇ ಮಿಷನನ್ನು ಕಂಪ್ಲೀಟ್ ಮಾಡಿಕೊಂಡು officer Manson ಜೊತೆ ಬಂದ.
There's some serious damage down here.
Oh, yeah.
Yeah, look, I got bandages and stuff.
That's good, son. That's really good.
I'm taking care of you, all right? It's all gonna be fine. I even radioed a boat to come and get us.
Oh my god,
You did what?
I radioed a boat.
No. No, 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 no.
ಅವಾಗಲೇ ಹೇಳಿಲ್ಲ ನಾನು, ಪಕ್ಕ ಏನೋ ಮಾಡ್ತಾನಂತೆ ಅವನು ಗದ್ದಲ.
Oh, Jesus Christ. You have just told every cunt with an iron cross exactly where we are.
ಓ, ಭಾಳ ಡೇಂಜರ್ ಆಯ್ತಿದು.
ಓ ಮೈ ಗಾಡ್, ಫುಲ್ ಎಲ್ಲ ಟ್ಯಾಂಕ್ ಎಲ್ಲ ಅಟ್ಯಾಕ್ ಮಾಡಕ್ಕೆ ಬರ್ತವೆ ಇವ್ರ ಮೇಲೆ.
What you gonna do? Feel sorry for yourself and just fucking lay down and die? Or are you Billy Bridger, a trier?
Yeah, I suppose.
I can't hear you!
Yes! I am! Oh, Billy fucking Bridger!
Good boy, that's what I want to hear. Right, how about you join your old mate and we go and kill a load of sauerkraut munchers?
Yes, please.
ನೋಡಿದ್ರೆ ಜಸ್ಟ್ ಅವನು ಅವ್ರ ಕಡೆ ಬೋಟಿಗೆ ನಮಗೆ ಹೆಲ್ಪ್ ಮಾಡೋಕ್ಕೆ ಬನ್ನಿ ಲಾಸ್ಟಿಗೆ ಅಂತ ಹೇಳಿದ್ದಾನೆ. ಬಟ್ ಅದು ಮಿಸ್ ಆಗಿ ಎನಿಮೀಸ್ ಕೇಳ್ಕೊಂಡ್ಬಿಟ್ರು.
Oh, sweet baby Jesus.
okay, ಇವಾಗ Full thanks ಎಲ್ಲ ನಮ್ಮ ಮೇಲೆ ಅಟ್ಯಾಕ್ ಮಾಡೋಕ್ಕೆ ಬರ್ತಾ ಇದೆ. ಸೊ ಇವಾಗ ನಾವು ಅದನ್ನು ಬ್ಲಾಸ್ಟ್ ಮಾಡಬೇಕು. ಓ ಮೈ ಗಾಡ್, ಎರಡು ಟ್ಯಾಂಕ್ ಬರ್ತಾ ಇದೆ, ಫುಲ್ ಹೆವಿ. ಏನು ಕಾಣಿಸ್ತಾ ಇಲ್ಲ ನನಗೆ ಯಾವ ಶೂಟ್ ಎಲ್ಲಿ ಮಾಡ್ಬೇಕಂತ. ಕೆನಾನಿಂದ. ಓ ಟ್ಯಾಂಕು ವೆರಿ ಪವರ್ಫುಲ್ thanks ಇರ್ತವೆ ಆ್ಯಕ್ಚುಲಿ. ಓ ಬೀಳ್ತಾ ಇಲ್ಲ ಅದಕ್ಕೆ. ಓ ಜಸ್ಟ್ ಮಿಸ್. ಓ ಹೆಲ್ತ್ ಇಲ್ಲ, ಹೆಲ್ತ್ ಒಂದಿಲ್ಲ ಹಂಗೆ.
Nice! You stick it to 'em, boy!
I think ಇಲ್ಲೇ ಮೇಲ್ಗಡೆನೆ ಬಂದರು ಅನಿಸುತ್ತೆ.
Now stay in cover until you get a good shot on them.
ಅವು ಎರಡು ಟ್ಯಾಂಕ್ ಇಷ್ಟು ಸ್ಟ್ರಾಂಗ್ ಇರ್ತಾವಲ್ಲ, ಹೆವಿ ಸ್ಟ್ರಾಂಗ್ ಅವು. ಓ ಮತ್ತೊಂದು ಟ್ರಕ್ ಒಂದು. ಉಯ್, ಓಕೆ, ನಮ್ಮ ಮಿಸೈಲಿಂದ ಅವ್ರನ್ನ ಅದನ್ನು ಬ್ಲಾಸ್ಟ್ ಮಾಡಬೇಕು. ಸ್ವಲ್ಪ ಕಂಡ್ರೆ ನಮ್ಮ ಮೇಲೆ ಅಟ್ಯಾಕ್ ಮಾಡುತ್ತೆ, ಸ್ವಲ್ಪನೂ ಕಾಣಿಸ್ಬಾರ್ದು ನಾವು ಅದಕ್ಕೆ. ಓ ಒನ್ ಶಾಟ್ ಬಿತ್ತು, ಒನ್ ಶಾಟ್ ಬಿತ್ತು. Okay, two shot. ಓ ಫ್ಲೇರ್ ಇದು ಮಾಡಿದರು. ಫ್ಲೇರ್ ಗನ್ ಇದು ಮಾಡಿದ ತಕ್ಷಣ ನಾವು ಎಕ್ಸಾಕ್ಟ್ ಲೊಕೇಶನ್ ಯಾವ ಪ್ಲೇಸಲ್ಲಿ ಇರ್ತೀವಲ್ಲ ಆ ಪ್ಲೇಸಿಗೆ ಅಟ್ಯಾಕ್ ಮಾಡಕ್ಕೆ ಬರ್ತಾರೆ ನಮಗೆ ಎನಿಮೀಸು. ಒಂದು 10 ಬಾಂಬರ್ ಪ್ಲೇನ್ ಇರೋದು ಒಂದೇ, ಒಂದು ಟ್ಯಾಂಕ್ ಇರೋದು ಒಂದೇ. ಯಾಕಂದ್ರೆ ಅಷ್ಟು ಸ್ಟ್ರಾಂಗ್ ಇರುತ್ತೆ ಟ್ಯಾಂಕ್ ಅಥವಾ ಕೆನಾನ್.
I'm telling you, if you've got a trick in your back pocket, son, now's the time to use it.
ಇವರು ಟ್ಯಾಂಕ್ ಅಲ್ಲದೆ ಮತ್ತು ಇವರು ಎನಿಮೀಸ್ ಅಷ್ಟೆ. ನಾ ಏನಾರ ಆ ಸೈಡ್ ಹೋದ್ರೆ ಪಕ್ಕ ಇದು ಮಾಡುತ್ತೆ, ಒಂದೇ ಟ್ಯಾಂಕ್ ಶಾಟಿಗೆ ಸಾಯ್ಬೇಕಾಗುತ್ತೆ. ಓಹೋ, ರೀಲೋಡಿಂಗ್, ಹೆಲ್ತ್ ಜಾಸ್ತಿ ಇಲ್ಲ.
ನಮ್ಮ ಮ್ಯಾನ್ಸನ್ ಆರಾಮ್ಸೆ ಇಲ್ಲಿ ಮ್ಯಾಗ ನಿಂತು ಇದು ಮಾಡಕತ್ತ ನಾವು ಸ್ನೈಪರ್ಲೆ. ಕೆಳಗಿಲ್ಲಿ ಇದ್ದವ್ರು ನಾವು ಅನ್ಭವಿಸ್ಬೇಕಿಲ್ಲಿ. ಓಕೆ, ನಮ್ಮ ಮ್ಯಾನ್ಸನ್ ನೋಡ್ರಿ ಆರಾಮ್ ಸ್ಟಾಪಲ್ಲಿ ನಿಂತಾನ ಮೇಲ್ಗಡೆ. ಅವ ಸ್ನೈಪರ್ ಯೂಸ್ ಮಾಡಿ ಇದು ಮಾಡ್ತಿದ್ದಾನೆ ಅವನು. ಬಟ್ ನಮಗೆ ಟ್ಯಾಂಕನ್ನು ಬ್ಲಾಸ್ಟ್ ಮಾಡೋಕ್ಕೆ ನನಗೆ ಹೇಳಿದ್ದಾರೆ. ಸ್ವಲ್ಪ ನೋಡ್ರಿ, ಅದು ಸ್ವಲ್ಪ ನಾನು ನೋಡಿದ ತಕ್ಷಣ ಯಾವ ಥರ ಅಟ್ಯಾಕ್ ಮಾಡುತ್ತದು. ಸ್ವಲ್ಪ ಬಾಡಿ ಏನರ ಶರ್ಟು, ಸಾರಿ ಶರ್ಟ್ ಅಲ್ಲ, ಇದು ನಮ್ಮ ಡ್ರೆಸ್ ಕಂಡ ತಕ್ಷಣವೇ ಇದು ಮಾಡುತ್ತೆ ಅಟ್ಯಾಕ್. ಜಸ್ಟ್ ಕ್ಯಾಪು ಯಾವ ಸೈಡಿಂದ ಅಟ್ಯಾಕ್ ಮಾಡ್ಬೇಕು ಅದಕ್ಕೆ? ಓಕೆ, ಓ ನೋಡಿ, ಜಸ್ಟ್ ನೋಡಿದ ತಕ್ಷಣ ಬ್ಲಾಸ್ಟ್ ಮಾಡುತ್ತೆ ಅದು.
No, not now.
No use. ಇನ್ನೊಂದೆರಡು ಬುಲೆಟ್ ಬಿದ್ದರೆ ಬ್ಲಾಸ್ಟ್ ಆಗುತ್ತೆ ಅದು. ಅಯ್ಯೋ, ಬಂತು ಬಂತು ಬಂತು. ಓ, ಎಲ್ಲ ಸೈಡಿಂದ ಅಟ್ಯಾಕ್ ಮಾಡ್ತಾ ಇದೆ. ಅಯ್ಯೋ ಬಂತು, ಈ ಕಡೆನೇ ಬಂತದು, ಈ ಸೈಡೇ ಬಂತು. ಓ ಎಸ್, ಒನ್ ಶಾಟ್ ಅಂತ ಬಿತ್ತು. Yes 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 yes, finally blast ಆಯಿತು, ಫೈನಲಿ ಬ್ಲಾಸ್ಟ್ ಆಯಿತು. ಓ, ಅಲ್ಲಿ ಫ್ಲೇರ್ಸ್ ನೋಡಿ ಇಲ್ಲಿ. I think more cannon. Okay, ಜಾಸ್ತಿ thanks ಬರ್ತಾವೆ ಇನ್ನೂ. ಅಯ್ಯೋ, I think ಆದ್ರೆ ಮುಗೀತು. ನಮಗೆ ಇದೆಲ್ಲಿದೆ ಹೊಡೆಯೋದು? ಟ್ಯಾಂಕ್ನ ಬ್ಲಾಸ್ಟ್ ಮಾಡೋದಿದೆ, ಅದು ಸಿಗ್ತಾ ಇಲ್ಲ ಅದು. ಇಲ್ಲಿ ಕೆಳಗಡೆ ಇರ್ಬೋದು ಇನ್ನೂ ಅದು.
Yeah, me too, mate. Did our best though, eh?
S, ಇಲ್ಲಿದೆ. ಹಾಂ, ಯಾರು ಶೂಟ್ ಮಾಡ್ತಿದ್ದಾರೆ ಅದು? ಹಾಂ ಎಸ್, ಫೈನಲಿ ಫೈನಲಿ ಹೆಲ್ಪ್ ಮಾಡೋಕ್ಕೆ ಬಂದರು ಅವರು. ವಾವ್, ಓ ಪ್ಲೇನ್ಸು ಬಂತು. ಬಾಂಬರ್ ಪ್ಲೇನ್ ಅವನೇ ನೋಡ್ರಿ. ಎಲ್ಲ ಎಲ್ಲ ಪೀಸ್ ಆಯ್ತು
Bridger! It's the fucking cavalry! They're here, son! We're saved!
ನೋಡಿ. ನಮ್ಮ ಮ್ಯಾನ್ಸನ್ ಎಷ್ಟು ಖುಷಿಯಾಗಣ.
They came back for us. They actually came back.
They came back for us, they came back for us. Finally Billy Bridger and Officer Manson won this war. Okay, finally ನಾವು ಇವತ್ತು Battlefield5ನ ಅಂಡರ್ ನೋ ಫ್ಲ್ಯಾಗ್ನ ಮಿಷನ್ನ ಕಂಪ್ಲೀಟ್ ಮಾಡಿದ್ದೀವಿ. ಸೊ ಈ ಗೇಮ್ ಪ್ಲೇ ನಿಮಗೆ ಇಷ್ಟ ಆಗಿದ್ರೆ ನಮ್ಮ OctoFear Gaming ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಈ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಗೇಮಿಂಗ್ ಸ್ನೇಹಿತರಿಗೆ ವಿಡಿಯೋನ ಶೇರ್ ಮಾಡಿ ಹಾಗೂ ನಿಮ್ಮ ಈ ಗೇಮಿನ ಬಗ್ಗೆ ಅನಿಸಿಕೆಗಳನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ.
ಸೊ ಆದಷ್ಟು ಬೇಗ ಇದರ ಮುಂದಿನ ಭಾಗ ಅಂದರೆ ಪಾರ್ಟ್ 3 ಮೂಲಕ ಹೊಸ ಮಿಷನ್ ಇರುತ್ತೆ, ಸ್ಟೋರಿನೂ ಬೇರೆ ಇರುತ್ತೆ. ಪಾರ್ಟ್ 3 ವಿಡಿಯೋ ಆದಷ್ಟು ಬೇಗ ತರ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ OctoFear Gaming channel. Have a nice day.
Oi, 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 oi. Ah, I got you. Now you're strolling off and leaving me.
Oh, come along then.
Yeah. Well, as I was saying, beautiful beaches, sparkling white sand, and massive German fortifications for me and you to assault. I tell you what I'm going to do. I'm going to make you a little deal.
A deal? I thought we already had a deal.
The food. Oh.